ಆದ್ರೂ ತಾನೇ ಇವ್ ಅಜ್ಜ ಎಲ್ಗೋಗುತ್ತೋ ಏನೋ ಅತ್ಲಾಗಿ. ಆ ಹಬ್ಬದಿಂದ ಮಂತ ಅಂತ ಇರಕ್ಕಲ್ವಲ್ಲ, ಹೊಸ ಎಲ್ಲ ಅಂತ ತೊಳೆದು ಆ ಪೂಜೆ ಗೀಜೆ ಮಾಡೋದ್ ಬಿಟ್ಟು ಎತ್ಲಾಗ್ ಹೋಯ್ತೋ ಏನೋ. ಊರವ್ರ ಮನೆಯಲ್ಲೆಲ್ಲ ಹಬ್ಬ ಮಾಡು, ನಮ್ಮನೆ ಹಬ್ಬ ಹಾಕಲ್ಲ. ಆ ಹಬ್ಬ ಆಗದ್ ಯಾವಾಗಿದ್ರು ಸಂಜೆ ಮ್ಯಾಗೆಯ. ಈ ಮಂಜ ಎತ್ಲಾಗ್ ಹೋದ್ನೋ ಏನೋ, ಅವನಾರ ಹಸ ತೊಳಿಲತ್ತಾಗ ಅವ್ರ ಅಜ್ಜ ಬರೋ ಹೊತ್ತಿಗೆ ಅಂದ್ರೆ ಎತ್ಲಾಗ್ ಹೋಯ್ತೋ ಏನೋ ಈ ಹುಡ್ಗ ಅತ್ಲಾಗಿ.
ಏನ್ ಮಾಡ್ತಿದ್ಯಾ ಅಜ್ಜಿ ಅಲ್ಲಿ ಕುತ್ಕೊಂಡ್ ನೀನು? ಬಾ, ನಾವಿಬ್ರು ಸೇರ್ಕೊಂಡು ಹಸ ಎಲ್ಲ ತೊಳೆಯೋಣಂತೆ.
ಅಲ್ಕಂಡ್ಲ ಪಾಪ, ನನ್ ಕೈಲಾಗುತ್ತೇನೋ ಹಸ ತೊಳಿಯಕ್ಕೆ? ಆ ನನಗ್ ನಿಂತ್ಕೊಂಡವೇ ಕಷ್ಟ ಆಗದೆ, ಹಸ ಇನ್ನೆಲ್ ತೊಳೆಯೋನು ನಾನು? ಹೋಗಿ ನಿಮ್ ತಾತನ್ ಕರ್ಕೊಂಬರಗು. ಆ ಬಾ ತಾತ, ಇಲ್ಲ ಹಸ ತೊಳೆದು ಹಸಿಗೆ ಅರ್ಶನ ಕುಂಕುಮ ಇಡಣ ಬಾ ತಾತ ಅಂತೇಳಿ ಕರ್ಕೊಂಬರಗು.
ಯಾ ತಾತ ಎಲ್ಲೋರೈತಜ್ಜಿ? ಆ ಎಲ್ಲಾರ್ ಮನೇಲೂ ಹಸ ಎಲ್ಲ ತೊಳೆದು ಆ ದೋಸೆ ಇಡ್ಲಿ ಎಲ್ಲಾನು ಮಾಡ್ತಾವ್ರೆ. ಏನೋ ಕಾರಬ್ಬ ಅಂತ ಅಜ್ಜಿ ಇದು.
ಹ್ಞೂ ಕಣ್ಲ ಪಾಪ, ಕಾರಬ್ಬ ಅಂತೇಳಿ ವರ್ಷಕ್ಕೊಂದೇದಪ್ಪ ಮಾಡೋದು. ಹಾ ಎಲ್ಲ ಹಬ್ಬ ಹೆಂಗ್ ಮಾಡ್ತಾರ ವರ್ಷಕ್ಕೊಂದ್ಸಲವ, ಹಂಗಿದ್ನು ಒಂದ್ ವರ್ಷಕ್ಕೊಂದೇ ಸಲ ಕಣೋ ಮಾಡೋದು. ದೋಸೆ ಮಾಡೋರ್ ದೋಸೆ ಮಾಡಿ, ಇಡ್ಲಿ ಮಾಡ್ಯಾರ ಇಡ್ಲಿ ಮಾಡಿ, ಆ ಹಸಿಗೆಲ್ಲ ತಿನ್ಸಿ ನಾವು ತಿನ್ಬೇಕಣೋ, ಭಾರಿ ಒಳ್ಳೇದು.
ಅಲ್ಕಣಜ್ಜಿ, ತಾತಂಗ್ ಗೊತ್ತಿಲ್ಲ ಇವತ್ ಕಾರಬ್ಬ ಅಂತ ಹೇಳಿ.
ನಿಮ್ ತಾತಂಗ್ ಏನ್ ಗೊತ್ತಿರಲ್ವೋ, ಊರರ್ಕಿನ್ನ ಮುಂಚೆನೆ ನಿಮ್ ತಾತಂಗ್ ಗೊತ್ತಾಗಿರುತ್ತೆ. ಆ ಮನೇಲಿ ಮಾಡೋ ಹೊತ್ತಿಗೆ ಮರ್ತ್ಕೊಂಡ್ ಹೋಗೋದಂಗೆ. ಆ ಮರ್ತ್ಕೊಂಡೆ ಹೋಗುತ್ತೋ ಏನೋ, ಬೇಕು ಬೇಕು ಅಂತಾನೆ ಹೋಗುತ್ತೋ ಏನೋ ಕಾಣೆ ಕಣೋ ಮನತ್ಲಾಗಿ.
ಯಾ ತಾತಂಗ್ ಗೊತ್ತಿರುತ್ತೆ ಕಣಜ್ಜಿ. ಆ ತಾತ ಸಂಜೆ ಮ್ಯಾಕ್ ಮಾಡೋಣ ಅಂತ ಹೇಳಿ ಎಲ್ಲ ಹೋಗಿರುತ್ತೆ ಬಿಡಜ್ಜಿ. ತಾತ ಬಂದ್ಮೇಲೆ ಇಬ್ರು ಸೇರಿ ಹಸ ಎಲ್ಲ ತೊಳೆದು ರೆಡಿ ಮಾಡ್ತೀನಿ ನಾನು ತಾತನು. ತಾತ ತಾತ, ಎಲ್ಗೋಗಿದೆ ತಾತ ನೀನು? ಆ ಎಲ್ಲಾರ್ ಮಲ್ಲ ಹಸ್ಕೊಳೆ ಅಂತ ತೊಳೆದು ಅದೆಂತದ ಸೊಪ್ಪೆಲ್ಲ ಕಟ್ಟೋರ್ಕಂತ ತಾತ, ನಮ್ಮ ಹಸಿಗಿನ್ನು ಏನು ಕಟ್ಟೇ ಇಲ್ಲ, ಎಲ್ಲೋಗಿದೆ ತಾತ ನೀನು?
ಎಲ್ಲೋಗಿದ್ಲ ಪಾಪ ನೀನ್ ಏಟೊತ್ತುವೆ? ಆ ಏಳೋರ್ ಯಾರು ಇಲ್ಲಕ್ಕೆ ಇಲ್ಲ ಅಂತಿದ್ದೆ ನಾನು.
ಯಾ ಬಾ ತಾತ ನೀನ್ ಸುಮ್ನೆ. ಆ ಬಿರ್ಬಿನ್ ಹಸ್ಕೊಳೆ ಅಂತ ತೊಳೆದು ನಾವು ಅರ್ಶಿನ ಕುಂಕುಮ ಮತ್ತೆ ಅದೆಂತದ ಸೊಪ್ಪು ಬರುತ್ತಲ್ಲ, ಅದೆಲ್ಲಾನು ಕೊಳ್ಳಿಗೆಲ್ಲ ಕಟ್ಟಣ ಬಾ ತಾತ.
ಪಾಪ, ಅವೆಲ್ಲನು ಮಾಡಬಾರ್ದೇನೋ ನೀನು? ಆ ಎಲ್ಗೋಗಿದ್ದೆ ಏಟೊತ್ತುವೆ? ಹಸ ಎಲ್ಲ ಅಂತ ತೊಳೆದು ಅರ್ಶನ ಕುಂಕುಮ ಎಲ್ಲ ಇಕ್ಬಾರ್ದೇನೋ ನೀನು? ನನಗ್ ಸೊಪ್ಪು ತಗೊಂಬಂದದ್ದೆ ಕಟ್ಟಿನಪ್ಪ ಕೊಳ್ಳಿಗೆ.
ತಾತ, ನನ್ನ ಅಜ್ಜಿ ಕರ್ಬೇಕಂತ ತಾತ. ಅಜ್ಜಿ ನನಗೆ ಮಂಡಿ ನೋವು ಕಣೋ, ನಾನು ಬರಲ್ಲ ಅಂತ ಹೇಳ್ತು. ನನ್ನ ಒಬ್ಬನ ಕೈ ತೊಳೆಯಕ್ಕಾಗುತ್ತೆ ಅಂತ ತಾತ, ಅಷ್ಟೊಂದು ದೊಡ್ಡ ಹಸನ?
ನಿಮ್ಮ ಅಜ್ಜಿ ಕಾಲಿ ಯಾವ ತಾನೇ ಆಗತ್ಲ ಪಾಪ, ಯಾವ್ದು ಹಾಕಲ್ಲ ಅಂತಾನೆ ಹೇಳೋದ್ ನಿಮ್ಮ ಅಜ್ಜಿ ಕಂತಾಗ.
ಅಲ್ಕಣಜ, ನಾನ್ ಯಾವಾಗ ತಾನೇ ಮಾಡಕ್ಕಲ್ಲ ಅಂತ ಹೇಳಿ ಕೂತದ್ದೆ ಹೇಳು. ಆ ನಾನು ಮಾಡೋ ಟೈಮಾಗೆಲ್ಲ ಮಾಡಿ ಈಗ ಕೂತೋದಂತ ಕಾಲಕ್ ಮಂಡಿ ನೋವು ಬಂದ್ರೆ ನಾನೇನ್ ಮಾಡಕ್ಕಾಗುತ್ತಜ್ಜ?
ಸರಿ ಸರಿ ಬುಡೆ, ನೀನೇನು ಅವಾಗಿಂದ ಮಾಡ್ ಮಾಡಿ ಆ ಸಾಕಾಗೋಗಿದೀಯ. ಹಾ, ಆಗ ಮಾಡಿರೋದೇ ಕಣೆ ಈಗ ಮೈಕೈ ನೋವು ಬಂದ್ರದ್ ನಿನಗೆ, ಈಗ ಮಾಡಿದ್ದಲ್ಲ. ಸರಿ ಸರಿ ಬುಡಮ್ಮ, ನೀನ್ ಮಾಡ್ರ ಕೆಲ್ಸ ಯಾರು ಮಾಡೋರೇನಮ್ಮ ನನ್ನ ಊರೊಳಗೆ?
ಸುಮ್ನೆ ಹೋಗ್ಬಿಡಜ್ಜ ನೀನು. ಹಾ ಸುಮ್ನೆ ಹೋಗಿ ಹೊಸ ತೊಳೆದು ಅದೇನ್ ಕೆಲ್ಸದೆ ಮಾಡೋಗ್ ನೀನು. ಹಾ ಬೆಳ್ ಬೆಳಗ್ನೆ ಕೀಡ್ಲೆ ಕರ್ಕೊಂಡ್ ಬರ್ಬೇಡ ನೀನು.
ದ್ವಾಸೆಗ ಇಡ್ಲಿಗ ಯಾವ್ದ್ಕರ ನೆನೆ ಹಾಕಿದಿರ ಇಲ್ಲ ಮರ್ತ್ಕೊಂಡ್ ಕೂತಿದಿರ?
ಯಾ ನೆನ್ಯಾಕೆ ಇರ್ಬೇಕು? ಹಾ ನಾನೇನ್ ಒಳಕ್ ಹೋಗೇನ್ ನೋಡಲ್ಲ. ಅವಳಿಗೆ ಹಂಗ್ ಗೊತ್ತಲ್ವ ಕಾರಬ್ಬ ಇವತ್ತು ಅಂತ ಹೇಳಿ. ಆ ಮಗ್ ನೆನೆಕ ಸುಮ್ನೂರು ನೆನೆ ಹಾಕಿರೋದ್ ಕಣಂತೆ. ಹಾ ಎಲ್ಲನೇನ್ ಮರ್ತಾ ಕೂತಿರಕ್ಕಲ್ಲ, ಅವ್ರಿಗೂ ಗೊತ್ತಿರುತ್ತೆ ಕಾರಬ್ಬ ಅಂತ ಹೇಳಿ.
ಅಲ್ಕಣಜ್ಜಿ, ಆ ಖಾರ ಹಬ್ಬಕ್ಕೆ ದೋಸೆ ಇಡ್ಲಿ ಯಾಕೆ ಮಾಡ್ತಾರೆ? ಆ ಖಾರ ಖಾರ ಬಜ್ಜಿನೋ ವಡೆನೋ ಮಾಡ್ಬೇಕು ತಾನೆ.
ಅದ್ಕೆ ಕಣೋ ನಿನ್ ತರ್ಲೆ ಮಂಜ ಅಂತ ಕಟ್ಟಿರೋದ್ ನಾನು. ಹಾ, ಅದಕ್ಕೆ ತರ್ಲೆ ಹಂಗ ಆಡ್ಬೇಡ, ಸುಮ್ನಿರು ಅನ್ನೋದು. ಖಾರ ಹಬ್ಬಕ್ಕೆ ಹಸಿಗೆ ಹಸ ಕರಗಳು ಎಲ್ಲ ಇರ್ತಾವಲ್ಲ, ಅವಕ್ಕೆ ದೋಸೆ ಇಡ್ಲಿ ತಿನ್ಸ್ಬೇಕು ಕಣೋ. ಖಾರ ಹಬ್ಬ ಮಾತ್ರಕ್ಕೆ ಖಾರ ಖಾರ ತಿನ್ಸೋದಲ್ಲ ಅವಕ್ಕೆ.
ಏನಾಗುತ್ತೆ ಅಜ್ಜಿ ಖಾರ ಖಾರ ತಿನ್ಸಿದೆ? ಆ ಖಾರ ಖಾರವಾಗಿ ತಿನ್ಲಿ ಬಿಡು. ಈ ಮುಸ್ರೆ ಗಿಸ್ರೆ ಎಲ್ಲ ಮಾಡಬೇಕಾದ್ರೆ ತಿನ್ನಲ್ವೇನಜ್ಜಿ? ಖಾರ ಇದ್ರುವ ಹಂಗ್ ತಿಂತಾವಪ್ಪ, ಅದಕ್ಕೆ ಯಾಕ್ ದೋಸೆ ಉಯ್ಬೇಕು?
ಎರಡು ತಿಗದ್ ಮ್ಯಾಗ ಬಿಟ್ರೆ ನೀನೇ ಬಕ್ಕಿಟ್ ತಂದು ಹಸ ತೊಳಿತೀಯ. ಹಾ, ಈ ಟೋನ್ ಮಾತಾಡಕ್ ಹೋಗಲ್ ನೀನು. ಅಲ್ ಕಣ್ಲ ಪಾಪ, ನೀನ್ ಮಾತಾಡೋ ಮಾತು ಇಟ್ಕು ಸೊಪ್ಪು ಇಟ್ಕು ಬರಕ್ಲ ಸೊಪ್ಕು ಬರಕ್ಲವಲ್ಲೋ ಅಂತ ಮಾತಾಡ್ತೀಯ ಬರೀ ನೀನು.
ನಾನೇನ್ ತಾತ ಮಾತಾಡ್ದೆ? ನಾನ್ ಕೇಳ್ತಿದ್ದೀನಿ, ನನಗೇನ್ ಗೊತ್ತೇನ್ ತಾತ? ಅದಕ್ಕೆ ಎಲ್ಲ ಕೇಳ್ಕೊಂತಿದ್ದೆ ನಾನು.
ನೀನ್ ತಿಳ್ಕೊಳೋದ್ ಇನ್ನು ಬಾರಿ ದಿನದೇ. ಹೋಗೋಗ್ ಬಕ್ಕಿಟ್ ತಗೊಂಬಂದು ಆ ಪಟ ಪಟ್ನೆ ಹಸ ತೊಳಿ ನಡಿಯೋ.
ಯಾ ತಾತ, ನಾನ್ ತೊಳೆಯಲ್ಲ ನಾನು. ಊರಾಗೆಲ್ಲ ಹೋಗಿ ನಾನು ಹಸಗಳು ನೋಡ್ಕೊಂಡ್ ಬರ್ತೀನಿ, ಯಾರ್ಯಾರು ಹೆಂಗ್ ರೆಡಿ ಮಾಡೋರೆ ಅಂತ ಹೇಳಿ. ನಾನ್ ತೊಳೆಯಲ್ ಕಣ್ ತಾತ ನಾನು.
ಲಾ ಪಾಪ, ಫಸ್ಟು ನಮ್ಮನೆ ಕೆಲ್ಸ ಮಾಡ್ಬೇಕು, ಆಮೇಲೆ ಕಂಡನ ಮನೆ ಕೆಲ್ಸ ಬಗ್ ನೋಡಕ್ ಹೋಗ್ಬೇಕು ಕಣು. ನಮ್ಮನೆ ಕೆಲ್ಸ ನಂಗ್ ನಾರ್ತಾ ಕೂತದೆ. ಹಾ, ಬೇರೆಯವ್ರ ಮನೆದ್ ಹೋಗ್ ನೋಡ್ಕೊ ಬತ್ತಂತ ಅಂತ ಅವನಿ. ನಡಿಯೋ ನಡಿಯೋ, ಬಕೆಟ್ ತಗೊಂಡ್ ಹಸ ತೊಳಿ.
ಅಲ್ಕಣಜ, ಕಕ್ಕೆ ಸೊಪ್ಪು ತರೋದ್ ಬಿಟ್ಟು ಇದೆಂತ ಮಾವಿನ ಸೊಪ್ಪು ತಂದಿದ್ದಿ ನೀನು?
ಯೋಟ್ ಹುಡ್ಕಾನಿ ನಾನು, ಹುಡ್ಕಿ ಹುಡ್ಕಿ ಸಾಕಾಗೋದೆ ಅತ್ಲಾಗಿ. ಹಾ, ಕಾರಬ್ಬ ಅಂತೇಳಿ ನನ್ನಲ್ಲೆಲ್ಲ ಮುರ್ಕೊಂಡು ಹೋಗ್ಬಿಟ್ಟವ್ರಿ. ನಾನ್ ನೆನ್ನೆ ಮುರ್ಕೊಂಬಂದಿರ್ ಸರಿ ಆಗ್ತಿತ್ತು, ಸಂಜೆ ಆಯ್ತಲ್ಲ ಅಂತೇಳಿ ಬಂದೆ ಕಣೆ. ನೋಡಿದ್ರು ಎಲ್ಲಿ ನೋಡಿದ್ರು ಕಕ್ಕೆ ಸೊಪ್ಪಿಲ್ಲ. ಅದ್ಕೆ ಅತ್ಲಾಗ ಮಾವಿನ ಸೊಪ್ಪನೆ ತಗೊಂಬಂದಿ, ಮಾವಿನ ಸೊಪ್ಪನೆ ಹಾಕನತ್ಲಾಗಿ ಅಂತ ಹೇಳಿ.
ನೋಡಜ್ಜ ನೀನು, ನೋಡ್ ನೋಡು. ಹಾ, ಬೆಳಗಾಯ್ತು ಅಂದ್ರೆ ತೋಟಕ್ಕಿರ್ತೀಯ, ಸಂಜೆ ಆಯ್ತು ಅಂದ್ರೆ ತೋಟಕ್ಕಿರ್ತೀಯ. ನೋಡೋರು ಒಂದ್ ಕಡೆ ಕಕ್ಕೆ ಸೊಪ್ಪು ಕಿತ್ಕೊಂಬಂದಿಲ್ವ ಅಜ್ಜ ನೀನು?
ಯಾ ಅಜ್ಜಿ, ತಾತ ಯಾವಾಗ್ಲೂ ತೋಟದಲ್ಲೇ ಇರಕ್ಲ ಕಣಜ್ಜಿ. ಅಂಗಡಿಗೆಲ್ಲ ಕುತ್ಕೊಂಡು ಆ ಸಿದ್ದಣ್ಣ, ಶಂಕರಣ್ಣ, ಕುಮಾರಣ್ಣ ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಟೀ ಗೀ ಕುಡ್ಕೊಂಡು ಭಾರತ್ ಮನೆ ಹತ್ರ ಯಾವಾಗ್ಲೂ ಏನ್ ತೋಟದ ಹತ್ರನೇ ಇರಲ್ ಕಣಜ್ಜಿ, ಅಲ್ವೇನ್ ತಾತ?
ಅಲ್ಕಂಡ್ಲ ಪಾಪ, ನೀನ್ ನಿಮ್ಮ ಅಜ್ಜಿ ಕಡೆಗ್ ಮಾತಾಡ್ತಿದ್ಯೋ ಇಲ್ಲ ನನ್ ಕಡೆಗ್ ಮಾತಾಡ್ತಿದ್ಯೋ ಅಂತ ನನ್ಗೆ ಗೊತ್ತಾಗ್ತಿಲ್ವಲ್ಲೋ. ತಲೆ ಕೆಡ್ಸಾಕ್ಬಿಡ್ತೀನಿ ನೀನ್ ಮಾತ್ ಮಾತಾಡ್ತಿದ್ದಂಗೆಯ.
ಯಾ ತಾತ, ನಾನು ನಿನ್ ಮಾಡೋ ಕೆಲ್ಸನ ಅಜ್ಜಿಗೆಲ್ಲ ಹೇಳ್ತಿದೀನಿ ಕಣ್ ತಾತ. ನೀನ್ ಯಾವಾಗ್ಲೂ ಕುಮಾರಣ್ಣ ಟೀ ಅಂಗಡಿ ಕೂತಿರ್ತೀಯಲ್ಲ, ಅದಕ್ಕೆ ಹಂಗ್ ಅಂದೆ ಕಣ್ ತಾತ ನಾನು.
ಸುಮ್ನೆ ಹಂಗೆ ಹೇಳೋದ್ ನೀನು. ಹಾ, ಸುಮ್ನೆ ಹಂಗೆ ಹೇಳ್ತೀನಿ, ನಾನು ತೋಟದಾಗಿದ್ದೆ, ನಾನು ತೋಟದಾಗಿದ್ದೆ ಅಂತ. ಹಾ, ಕುಮಾರನ್ ಟೀ ಅಂಗಡಿ ಆತು, ನೀನಾತು, ಯಾ ತೋಟಕ್ಕೆ ಹೋಗಲ್ಲ, ಏನು ಹೋಗಲ್ಲ ನೀನು. ಸುಮ್ನೆ ಹಂಗ ಅನ್ಕ ಓಡಾಡ್ತೀಯ, ನಾನು ತೋಟಕ್ಕೆ ಹೋಗ್ತೀನಿ ಕಣಮ್ಮಿ, ನಾನು ತೋಟಕ್ಕೆ ಹೋಗ್ತೀನಿ ಕಣಮ್ಮಿ ಅಂತ. ನೋಡಿದ್ರೆ ಕಕ್ಕೆ ಸೊಪ್ಪು ಕಿತ್ಕೊಂಬರೋದ್ ಬಿಟ್ಟು ಮಾವಿನ ಸೊಪ್ಪು ಕಿತ್ಕೊಂಬಂದಿದೀಯ.
ಸೋಮ್ ಕೂತ್ಕಳೆ ನೀನು, ಸೋಮ್ ಕೂತ್ಕ. ಹಾ, ಅವನೇನೋ ಹೇಳ್ಬಿಟ್ಟ, ನೀನ್ ಕೇಳ್ಬಿಟ್ಟೆ ನೀನು. ನನ್ಗೇನ್ ಅದೇ ಕೇವೇನಿ, ಯಾವಾಗ್ಲೂ ಬರೀ ಕುಮಾರ್ನ ಅಂಗಡಿ ಕೂತ್ಕೊಳೋದು. ಹಾ, ಬ್ಯಾರೆ ಏನು ಕೆಲ್ಸ ಅಲ್ಲ. ಕಬ್ಬ್ ನೆಟ್ಟಿದ್ಕೆಲ್ಲ ನೀರ್ ಬಿಟ್ಟು, ಆ ಜೋಳ ಹಾಕಿದ್ಕೆಲ್ಲ ನೀರ್ ಬಿಟ್ಟು ಬಂದಿನಿ ಕಣೆ ಇವತ್ತು. ಕೂತಿದ್ ಬಂದಲ್ಲ ನಾನಲ್ಲಿ. ಪಾಪ ನಿನ್ಗೆ ಎರಡ್ ಬಟ್ ತಿಗದ್ ಮ್ಯಾಗ ಬಿಟ್ಬಿಟ್ರೆ ಸರಿ ಆಗ್ತ ಕಣ ನೀನೇಯ.
ತಾತ, ನೀನ್ ತಿಗದ್ನೆ ಕೊಡೆಗಂತ ನಾನು ಏನ್ ಮಾಡ್ತಿದ್ದೀನಿ ತಾತ?
ಓಡೋಯ್ತೀನಿ ನಾನು. ನಿನ್ ಕೈಲೇನು ಓಡ್ ಬರಕ್ಕಾಗುತ್ತೆ ಅಂತ ತಾತ?
ಇಲ್ಲ ಕಣೋ, ನನ್ಗೆ ಎಲ್ಲಿ ಓಡಕ್ಕಾಗತ್ತೆ? ಆ ಭಗವಂತ ನನಗೆ ಕಾಲ್ ಕೊಟ್ಟಿಲ್ಲ ಕಣೋ, ನೀನು ಒಬ್ಬನಿಗೆ ಮಾತ್ರ ಎರಡ್ ಕಾಲ್ ಕೊಟ್ಟಿರೋದು.
ಯಾ ತಾತ, ನಿನ್ಗೂ ಎರಡು ಕಾಲು ಇದಾವಲ್ಲ ತಾತ, ಅಲ್ಲಿ ಕಾಲ್ ಕೊಟ್ಟಿಲ್ಲ ಭಗವಂತ ಅಂತೀಯ? ಅಲ್ಲಿ ಇದಾವೆ ಎರಡು ಕಾಲು, ಅವೇನ್ ಕಾಲಲ್ವೇ ತಾತ ನಿನ್ನವು?
ಅಲ್ಲ ಅಲ್ಲ ಅಲ್ಲ, ನೋಡ್ದೇನೋ ಇವ್ನ, ನಾನ್ ನೋಡ್ದ ಯೋಟ್ ಮಾತಾಡ್ತಾವ್ ನಿಂತ್ಕೊಂಡು ಅಂತ. ಕೈಲಿ ಕೆಲ್ಸ ಮಾತ್ರ ಮಾಡಕ್ಕಾಗ್ತಿಲ್ಲ ಅವನಿಗೆ, ಬರೀ ನಿಂತ್ಕೊಂಡ್ ಕೂಗಾಡ್ತಾವನೆ. ಹಾ, ಎರಡ್ ಬುಟ್ರು ಸರಿ ಐತಿ ಕಣೋ ನೀನು.
ತಾತ, ಬರೀ ಅವಾಗಿಂದ ನೀನು ಅದನ್ನೇ ಹೇಳ್ತಿದ್ಯಾ ಕಣ್ ತಾತ, ಎಡ್ಬಿಟ್ರೆ ಸರಿ ಆಗ್ತೀಯಾ, ಎಡ್ಬಿಟ್ರೆ ಸರಿ ಆಗ್ತೀಯಾ ಅಂತ. ನೋಡಿದ್ರೆ ನೀನು ಹೊಡೆಯಕ್ ಬರ್ತಾನೆ ಇಲ್ವಲ್ಲ ತಾತ?
ಪಾಪ ಯಾಕೋ ನೀನ್ ಜಾಸ್ತಿ ಮಾತಾಡ್ತಿಲ್ವೇನೋ? ಆ ಜಾಸ್ತಿ ಮಾತಾಡ್ತಿದ್ದೀನಿ ಅಂತ ಅನಿಸ್ತಿಲ್ವಾ ನಿನಗೆ? ಆಹಾ, ನಡಿಯ ನೀನು ನಡಿ, ಮಾಡಕ್ ಕೆಲ್ಸ ಇಲ್ದಾನೆ ಮಾತಾಡ್ತಾ ನಿಂತವನಿ. ಹಾ, ತಾತ ಒಡೆಯಕ್ ಬಂದ ತಕ್ಷಣ ಓಡೋಗಕ್ಕೆ ಅವನು. ನಡಿಯ ನಡಿಯ ನೀನ್ ಹಸ ತೊಳಿ. ಇದೇನ್ ಮಾವ ಕಕ್ಕೆ ಸೊಪ್ಪು ತರದ್ ಬಿಟ್ಟು ಮಾವಿನ ಸೊಪ್ಪು ತಗೊಂಬಂದಿದ್ರ? ಯಾಕೆಲ್ಲೂ ತೋಟದ ಕಕ್ಕೆ ಸೊಪ್ಪು ಇತ್ತಿಲ್ವಾ?
ಎಲ್ಲೂ ಇಲ್ಲ ಕಣಮ್ಮ, ಎಲ್ಲೂ ಇಲ್ಲ. ನಾನು ಸುತ್ತಿ ಸುತ್ತಿ ಸಾಕಾಗಿ ಎಲ್ಲೂ ಇಲ್ದಿದ್ಕತ್ತಾಗಿ ಮಾವಿನ ಸೊಪ್ಪನ್ನ ತಗೊಂಬಂದೆ ಅತ್ಲಾಗಿ.
ಯಾ, ನೀವು ರಾಮಣ್ಣನ್ ತೋಟಕ್ಕೆ ಹೋಗ್ಬೇಕಿತ್ತು. ಹಾ, ರಾಮಣ್ಣನ್ ತೋಟದಾಗೆ ಹಂಗೆ ಹೊಂದ್ಕೊಂಡ್ ಕೂತದೆ. ಹಾ, ಅಲ್ಲಿ ಹೋಗಿದ್ರೆ ನೀವು ತಗೊಂಬರ್ಬೋದಿತ್ ಕಣ್ ಮಾವಯ್ಯ.
ಯಾ, ಹೋಗಿದ್ದೆ ಕಣಮ್ಮ ಅಲ್ಲಿಗೂ ಹೋಗ್ ಬಂದೆ. ನೆನ್ನೆ ಮೊನ್ನೆ ಎಲ್ಲವ ಕಿತ್ಕೊಂಡು ಹೋಗಾರಿ. ಎಲ್ಲೂ ಜಾಸ್ತಿ ಹುಟ್ಟಲ್ ಕಣಮ್ಮ ಈ ಕಕ್ಕೆ ಸೊಪ್ಪು. ಎಲ್ಲ ಅದಂತ ರೋಟ್ರಂತೆ ನೇಗ್ಲಂತೆ ಅಂತ ಒಡಸ್ತಾರೆ. ಎಲ್ಲೂ ಬುಡಕಲ್ಲ, ಎಲ್ಲ ತಾನು ಕಿತ್ತಾಕ್ತಾರಲ್ಲ, ಅದಕ್ಕೂ ಅದಕ್ಕೂ ಎಲ್ಲೂ ಹುಟ್ಟಾಕಲ್ ಕಣಮ್ಮ. ಇಲ್ಲೇ ಒಂಚೂರು ಮಾವಿನ ಸೊಪ್ಪು ಕಿತ್ಕೊಂಡು ಬಂದೆ ಅತ್ಲಾಗಿ ಸುತ್ತಿ ಸುತ್ತಿ ಸಾಕಾಗೋಗಿ.
ಬಿಡಿ ಮಾವ, ಅತ್ಲಾಗಿ ಇನ್ ಏನ್ ಮಾಡಕ್ಕಾಗತ್ತೆ? ಹಾ, ಅದ್ನೇ ಒಂದ್ ಕಡ್ಡಿ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಆಗತ್. ಬನ್ನಿ ಅತ್ಲಾಗಿ. ಹಾ, ಬಿರ್ ಬಿರ್ ನಸ್ಕೊಳ್ ತೊಳೆದು ಸ್ನಾನ ಮಾಡ್ಕೊಂಬನ್ನಿ. ಯೂಟತ್ಕೆ ಸ್ನಾನ ಮಾಡ್ತದಮ್ಮ ನಿಮ್ಮ ಮಾವಯ್ಯ. ಹಾ, ಯೂಟತ್ಕೆ ಸ್ನಾನ ಮಾಡಕ್ ಬರ್ತದೆ. ಇನ್ನು ಹಸಿಗ್ ಮೈ ತೊಳೆದು ಹಸಿಗ್ ಹುಲ್ಲಾಕಿ ಹಸಿಗ್ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅವೆಲ್ಲ ಮಾಡಿ ಒಳಗ್ ಬರೋತಿ ಸಂಜೆ 5 ಗಂಟೆ ಆಗತ್ ಕಣಮ್ಮ. ಅಲ್ ಕಾಣತ್ತೆ, ಹಬ್ಬ ಅನ್ನೋದು ಯಾಕಾಗುತ್ತೆ ಹೇಳಿ? ಹಾ, ಹಬ್ಬ ಅನ್ನೋದು ಯಾಕಾಗುತ್ತೆ? ಹಾ, ಒಂದ್ 10-11 ಗಂಟೆ ಹೊತ್ತಿಗೆ ಪೂಜೆ ಗೀಜೆ ಮುಗ್ಸಿ ಊಟ ಮಾಡಿ ನೆಮ್ಮದಿಯಾಗಿ ಇರ್ಬೇಕು. ಹಾ, ಯಾವಾಗ್ಲೂ ಬರೀ ಕೆಲ್ಸ ಕೆಲ್ಸ ಅನ್ಕ ಹಿಂಗೆ ಕಣ್ಮಾವಯ್ಯ ಆಗೋದು. ಇವತ್ತು ನೀವು ತೋಟಕ್ಕೆ ಕೂತುದುರ.
ಅಲ್ ಕಣಮ್ಮ, ಒಂದಿನದ ಹಬ್ಬಕ್ಕೋಸ್ಕರವ ತೋಟ ಬಿಟ್ರೆ ಸರಿ ಆಗುತ್ತೇನಮ್ಮ? ನಾಳೆ ಕೂತಿರ ಹಬ್ಬದ ಊಟ ಮಾಡ್ಕೊಂಡ್ ಉಣ್ಬೋದು. ಆ ತೋಟಕ್ಕೆ ಇವತ್ತಿದ್ದಿದ್ದು ನಾಳೆಕ್ ಇರುತ್ತೇನಮ್ಮ? ಇವತ್ತು ಹೋಗಿ ಕಬ್ಬಿಗೆಲ್ಲ ನೀರ್ ಹಾಸಿ ಜೋಳಕ್ಕೆಲ್ಲ ನೀರ್ ಹಾಸಿ ಬಂದಿದ್ದೀನಿ ಕಣಮ್ಮ. ನಾಳೆಗೆ ಅಂತ ತೋಟಕ್ಕೆ ಗಿಟಕ್ ಹೋಗಂಗಿಲ್ಲ. ಈಗ ಇನ್ನೇನು ಮೈ ತೊಳೆದ್ಬಿಟ್ಟು ಹಸಿನ ಮೈ ತೊಳೆದ್ಬಿಟ್ಟು ನನ್ನ ಮೈ ತೊಳ್ಕೊಂಡ್ಬಿಡ್ತಾನೆ. ಆಟೋದ್ಕೆಲ್ಲ ನೀವೆಲ್ಲವ ಮೈಯೆಲ್ಲ ತೊಳ್ಕೊಂಡು ಅಡ್ಗೆ ಎಲ್ಲ ಮಾಡ್ಕೊಂಡ್ ಬನ್ನಿ, ಪೂಜೆ ಮಾಡ್ಬಿಡಣ ಅತ್ಲಾಗಿ.
ಯಾ ತಾತ, ಏನು ಆಗ್ತಿತ್ತಿಲ್ಲ ಕಣ್ ತಾತ, ತೋಟ ಎಲ್ಲಾರು ಹೋಗ್ಬಿಡುತ್ತಾ? ಇರೋ ಜಾಗದಾಗೆ ಇರುತ್ತೆ ತಾನೇ?
ಹ್ಞೂ ಕಣೋ, ನಿನ್ನಂಗ್ ಕಾಲಿದ್ದಿದ್ರೆ ಅದು ಇಟ್ಟೋದ್ಕೆ ಎಲ್ಲೆಲ್ಲ ಹೋಗಿರೋದು. ಆ ಭಗವಂತ ತೋಟಕ್ಕೆ ಕಾಲ್ ಕೊಟ್ಟಲ್ಲ, ಇರೋ ಜಾಗದಲ್ಲೇ ಇರುವಂತ ಹೇಳಿ ಸುಮ್ನೆ ಆಗ್ಬಿಟ್ಟದೆ. ನಿನ್ನಂಗ್ ಕಾಲಿದ್ರೆ ಇಟ್ಟೊತ್ತಿಗೆ ಎಲ್ಲಿ ಹುಡ್ಕೊಂಡು ಹೋಗ್ಬೇಕಿತ್ ನಾನು.
ನಮ್ ತಾತಂಗೆ ಏನು ಹೇಳೋದೇ ಇಲ್ಲ ಕಣಮ್ಮ ನಾನು. ಏನಾರ ಹೇಳ್ತು ಅಂತಂದ್ರೆ ಸಾಕು, ನನ್ನ ವಹಿಸ್ಕೊಂಡು ಹೇಳುತ್ತೆ ಏನಾರ ಒಂದ.
ನೀನೇನ್ ಕಮ್ಮಿ ಮಾತಾಡ್ತೀಯನೋ ನೀನು? ಹಾ, ನಾನು ಆಟೋದಿಂದ ಕೇಳಿಸ್ಕೊತೀನಿ. ತಾತ ಅಜ್ಜಿ ಜೊತೆ ವಾದ ಮಾಡ್ಕೊಂಡ್ ನಿಂತಿದ್ಯಾ ನೀನು? ಹಾ, ತಲ್ ತಲಿ ಕಡಿದ್ರೆ ನೀನೇ ಬುದ್ಧಿ ಕಲಿತೀಯ. ಅವ್ರ ಕಡಿದಾನೆ ಮಾತಾಡ್ತಾರಲ್ಲ ನಿನ್ ಜೊತೆ. ಹಾ, ಏನ್ ವಾದ ಮಾಡ್ಕೊಂಡ್ ನಿಂತಾನ ಆಟೋದಿಂದ ನೋಡ್ತದ ನಾನು.
ಯಾ ಸುಮ್ನಿರಮ್ಮ ನೀನು, ಸುಮ್ನಿರು. ನಾನು ಯಾರ ಜೊತೆನೂ ಮಾತಾಡಿಲ್ಲ, ಸುಮ್ನೆ ನಿಂತಿದ್ದೀನಿ ನಾನು.
ಅಲ್ ಕಾಣ್ಲ ಪಾಪ, ಯೂಟೋತಿಂದ ವಾ ನಾಯಿ ಬಡ್ಕೊಂಡಂಗ್ ಬಡ್ಕೊಂತಿದ್ದಲ್ಲ ತಾತ ಅಜ್ಜಿ ಜೊತೆ. ಹಾ, ಈಗಿನ್ನು ನಾನು ಮಾತಾಡಲ್ಲ, ಸುಮ್ ನಿಂತಿದ್ದೀನಿ ಅಂತ ಏನ್ ಸುಳ್ಳು ಹೇಳೋದ್ ಕಲ್ತಿದ್ಯಾ ನೀನು?
ಯಾ ಸುಮ್ನಿರಮ್ಮ ನೀನು, ಸುಮ್ನಿರು. ಹಾ, ವರ್ಷಕ್ಕೊಂದ್ ಹಬ್ಬದಲ್ಲಿ ನಾಯಿ ಅಂತ ಯಾಕಂತಿ, ಸುಮ್ನಿರಮ್ಮ ನೀನು.
ಯಾ ಬಿಡ್ ತಾತ ಹಂಗೆ. ಅಮ್ಮ ನಾಯಿ ಅಂತ ತಕ್ಷಣ ನಾಯಿ ಆಗ್ಬಿಡ್ತೀನ ನಾನು. ಯಾ ಸುಮ್ನೆ ತಾತ ಅಂದ್ರ ಅನ್ನುತ್ತೆ.
ಅಯ್ಯೋ ಅಯ್ಯೋ ಪಾಪ, ಯೋಟು ಅಂತ ಮಾತಾಡ್ತಿಲ್ಲ ನೀನು. ಆ ಯೋಟು ಅಂತ ಮಾತಾಡ್ತೀಯ, ಯಾರ್ ಕಡಿಕೆ ಯಾವಾಗ ಮಾತಾಡ್ತೀಯ, ಯಾರ್ನ ಯಾವಾಗ ಬೈತೀಯ ಅನ್ನೋದೇ ನಿನ್ ಗೊತ್ತಾಗಲ್ಲ ಕಣು. ನಿನ್ ತಲೆಗಿಲ್ ಕೆಟ್ಟೋಗದ ಏನೋ, ಹೋಗತ್ಲಾಗ ನೀನು. ಹಾ, ಹಸ ತೊಳ್ದು ನೀನು ಮೈ ತೊಳ್ಕೊ ಹೋಗು.
ಯಾ ತಾತ ನೋಡ್ ತಾತ, ಇದು ಬಾಲ್ದಾಗೆಲ್ಲ ಹೊಡೆಯುತ್ತೆ. ನೇರ್ತ ತೊಳಸ್ಕೊಂತಿಲ್ಲ ಮೈಯ ಇದು.
ಲಾ ಪಾಪ, ನಿಧಾನಕ್ ತೊಳಿಯೋ. ಹಾ, ನೆನ್ನೆ ಇನ್ನುವೆ ಅಳ್ದಾಗ ತೊಳ್ಕೊಂಬಂದಿನಿ, ಅಳ್ದಾಗ ನೀರ್ ಹೋಯ್ತಿತ್ತು, ಮೈಯೆಲ್ಲ ನೀಟಾಗಿ ತೊಳ್ಕೊಂಬಂದಿನಿ ಕಣೋ. ಹಾ, ಹಿಂಗೆ ಒಂಚೂರು ದಪ್ಪ ದಪ್ಪಕ್ ತೊಳಿ, ಯಾರು ಮಾಡ್ತೀಯ ಅತ್ಲಾಗಿ? ತೊಳಸ್ಕಣಲ್ಲ ಕಣೋ, ತೊಳಸ್ಕಣಲ್ಲ, ನಿನ್ನ ಕಾಳು ಬಿದ್ದದದು.
ನಮ್ ತಾತ ನನ್ ಏನ್ ಕೆಲಸ ಮಾಡಿದ್ರು ನನ್ನನ್ನ ಇಂಡೈರೆಕ್ಟ್ ಆಗಿ ಹೇಳುತ್ತಲ್ಲ, ಕಳ್ಳ ಕಳ್ಳ ಅಂತವ. ಯಾ ತಾತ, ನನ್ನ ಮೇಲೆ ಹಸನೆ ತೊಳೆಯಲ್ಲ ನೋಡು.
ಪಾಪ, ಬಿರ್ಬಿರ್ನು ತೊಳೆದ್ ಬಂದು ಮೈ ತೊಳ್ಕೊಂಬ ನೀನು. ಹಾ, ಮೈ ತೊಳ್ಕೊಂಬಾರು, ನಾನು ಅಡಿಗೆ ಎಲ್ಲಾನು ಮಾಡಿ ಮಡಗಿದ್ದೀನಿ. ಬಿರ್ಬಿರ್ನೆ ಮೈ ತಲ ಹಸಿ ಮೈ ಎಲ್ಲ ತೊಳೆದ್ಬಿಟ್ಟು ನಿನ್ ಮೈನು ತೊಳ್ಕೊಂಡು ಬಾಯಲ್ಲಿ ಬಿರ್ಬಿರ್ನಿ. ಹಾ, ಬಿರ್ಬಿರ್ನಿ ಇಟ್ಬಿಟ್ಟು ಎಲ್ಲ ಪೂಜೆ ಮಾಡ್ಬಿಟ್ಟು ಊಟ ಮಾಡ್ಬಿಡೋಣ.
ಉಯ್ಲ ಪಾಪ ನೀರ ಉಯ್ಯಿ, ನಾನ್ ತೊಳಿತೀನಿ.
ಯಾ ಉಯ್ತಿದ್ದೀನಲ್ಲ ತಾತ, ತೊಳಿ ಬಿರ್ಬಿನ ನೀನು.
ಏನೇನ್ ಅಡ್ಗೆ ಮಾಡಿದ್ಯಮ್ಮ? ಆ, ಏನೇನ್ ಅಡ್ಗೆ ಮಾಡಿದ್ಯಾ? ಆ, ಏನು ಕರ ಕರಿತೀಯನೋ ನೀನು? ತರಕಾರಿ ಗಿರ್ಕಾರಿ ಉತ್ತಿಸ್ಕೊಡಕ್ಕೆ ಅಂತೇಳಿ ಇಲ್ಲೇ ಕೂತ್ಕೊಂಡೆ ಕಣಮ್ಮ ನಾನು. ನೀನ್ ಏನಕ್ಕೂ ಕೂಗ್ಲೇವಲ್ಲ ಯಾಕೆ? ಯಾ, ಇನ್ನೇನ್ ಮಾಡೋಣತೆ? ದೋಸೆ, ಇಡ್ಲಿ, ಒಂದ್ ಮೂರ್ ತರದ ಪಲ್ಯ, ಆ ಒಬ್ಬಿಟ್ಟು ಎಲ್ಲಾನು ಮಾಡಿದ್ನು ಒಂದ್ ಚುಚೂರ.
ತಾತೋ ತಾತ, ಕೇಳಿಸ್ಕೊಂಡೆ ತಾತ. ನಿನ್ಗೆ ಇಷ್ಟ ಆಗಿರೋ ಒಬ್ಬಿಟ್ಟು ಮಾಡತ್ ನಮ್ಮ ಅಮ್ಮ.
ನನ್ಗೂ ಗೊತ್ತು ಕಣನ್ ಬಾರೋ, ನಾನೇ ಒಪ್ಪಿಟ್ಟಕ್ ಸಾಮಾನೆಲ್ಲ ತಂದ್ಕೊಟ್ಟು ಬಂದದನಿ. ಹಾ,
ಆಟೊಂದೆಲ್ಲ ನೀ ಯಾಕಮ್ಮ ಮಾಡಕ್ ಹೋಗಿದ್ದೆ? ಆ ದೋಸೆ ಇಡ್ಲಿ ಮಾಡ್ಬಿಟ್ಟು ಒಂಚೂರ ಸಿಹಿ ಚಟ್ನಿನುವೆ ಒಂಚೂರ ಸಿಹಿ ಖಾರನು ಮಾಡ್ರಿ ಮುಗ್ದೋಗದಲ್ಲ ಮಾತ್ಲಾಗಿ. ಆಟೊಂದ್ ಯಾಕೆ ಮಾಡಕ್ ಹೋಗಿದ್ದಿ? ಯಾ ಮಾವ ಹಿಂಗ್ ಇಷ್ಟ ಅನ್ಬಿಟ್ಟು ಮಾಡ್ದೆ ಕಣತ್ತೆ. ಆ ಒಬ್ಬಿಟ್ಟು ಅಂದ್ರೆ ಒಂದ ಎರಡ್ ತಿಂತಾರಲ್ಲ ಅಂದ್ಬಿಟ್ಟು ಆ ಒಬ್ಬಿಟ್ಟು ಬಜ್ಜಿ ಎಲ್ಲಾನು ಮಾಡಿದ್ನಿ. ಆ ಬಿರ್ಬಿರ್ನು ಮೈ ತೊಳ್ಕೊಂಡ್ ಪೂಜೆ ಮಾಡ್ಬಿಟ್ಟು ಊಟ ಮಾಡೋಣ ಅಂತ ಬನ್ನಿ.
ಆಯ್ತೇನ್ ಗೌರಕ್ಕ ಖಾರಪ್ಪು?
ಮಾಡ್ತಿದೀವಿ ಕಣಂದ್ ಬಾ ಲಕ್ಷ್ಮಿ, ಮಾಡ್ತಿದೀವಿ ಕಣಂದ್ ಬಾ. ಹಾ, ನಿಮ್ಮನೆ ಆತೇನಿ?
ಹಾ, ನಮ್ಮನೆ ಎಲ್ಲಾಗುತ್ತೆ ಬಾರಕ್ಕ.
ಆ ನಮ್ಮನೆ ಗೌಡ ಇನ್ನು ಸಾಮಾನ್ಯ ತಂದು ಕೊಟ್ಟಲ್ಲ, ಕುಡ್ಕೊಂಬಂದ್ ಮನೆ ಕಂಡವ್ನಿ. ಅಲ್ ಕಣಮ್ಮ, ಅದ್ ಏನ್ ಎಣ್ಣೆ ಕುಡ್ ಕುಡ್ ಮನೆಕಂತಾನೆ? ಆ ವರ್ಷಕ್ಕೊಂದ್ ಹಬ್ಬ ಅನ್ನೋದ್ರ ಕಾಣ್ದಾನೆ ಹಂಗ್ ಮನ್ಗವನಲ್ಲ, ಅವ್ನ್ಗೇನು ಅನ್ಸಲ್ವೇನಮ್ಮ ಅವ್ನಿಗೆ?
ಅಯ್ಯೋ ಏನು ಅಂತ ಹೇಳಂ ಬಿಡ್ಗೌರಕ್ಕ ಅತ್ಲಾಗಿ. ಹೆಂಗಾರ ಕುಡ್ಕ ಮಂಕಳ್ಳಿ. ಹೇಳಿದ್ರೆ ಹೆಂಗ್ ಕೇಳ್ತಾನೆ ಗೌರಕ್ಕ ಅವನು. ಅದೆಲ್ಲ ಸರಿ, ನೀವೇನ್ ಮಾಡಿದಿರಿ ಹಬ್ಬಕ್ಕೆ? ಏನೇನ್ ಮಾಡಿದಿ ಮಂಜಿ ಹಬ್ಬಕ್ಕೆ?
ಏನೇನ್ ಮಾಡಲ್ಲ ಲಕ್ಷ್ಮಕ್ಕಯ್ಯ? ಒಂಚೂರು ಬಿಟ್ಟು ಅನ್ನ ಸಾರು ಪಲ್ಯ ದೋಸೆ ಎಲ್ಲ ಮಾಡಿದ್ದೆ ಒಂದೊಂದ್ ಚೂಚೂರ.
ನೋಡಮ್ಮ, ಮನೇಲಿ ನೆಮ್ಮದಿ ಅಂತ ಇದ್ರೆ ಎಲ್ಲಾರು ಮಾಡ್ಕೊಂಡ್ ತಿನ್ಬಹುದು. ನಮ್ಮನೆ ಬರೀ ಅನ್ನ ಸಾರು ತಿನ್ನಕ್ಕಾಯ್ತಲ್ಲ ನಮ್ಗೆ. ಅನ್ನ ಸಾರು ತಿನ್ನಕ್ ನೆಮ್ಮದಿ ಕಣಮ್ಮ, ನಮ್ಮನೆ ಹಂಗ ಕೂತದೆ.
ಸರಿ ಆಗದ್ ಬಾ ಲಕ್ಷ್ಮಕ್ಕ, ನೀನ್ ಯಾಕೆ ತಲೆ ಕೆಡ್ಸ್ಕಂತೀಯ? ಕುಮಾರಣ್ಣ ಇವತ್ತೇನೋ ಎಣ್ಣೆ ಕುಡ್ದು ಮಂಕಂಡೋದಿ, ನಾಳೆ ಸರಿ ಹಾಕಲ್ವಾ? ಹಂಗೆ ಸರಿ ಆಗುತ್ತೆ, ಏನ್ ಮಾಡಕ್ಕಾಗುತ್ತಕ್ಕ? ಕುಡಿಯೋದು ಅವಾಗಿನ ಕಲ್ತು ಬಿಟ್ಟವೆ, ಈಗ ಬಿಡ್ಸು ಅಂದ್ರೆ ಬಿಡ್ಸಕ್ ಆಗುತ್ತಾ? ಅಯ್ಯೋ ಇನ್ನೇನ್ ಮಾಡ್ತೀನಿ, ನೀನೇ ಹಂಗ ಪೇಚ್ಕೊಂಡು ಹೋಗ್ಬೇಕತ್ಲಾಗ ನಿಮ್ ಮನೆ ಸಂಸಾರವ.
ಇನ್ನೇನ್ ಮಾಡಕ್ಕಾಗುತ್ತಮ್ಮ, ಏನು ಮಾಡಂಗಿಲ್ಲ. ಕುಡ್ಕೊಂಬಂದ್ರು ನಾನೇ ಮನೆ ಸಂಸಾರ ನಡೆಸ್ಬೇಕು, ಕುಡ್ಕೊಂಡ್ ಬರ್ಲಿಲ್ಲ ಅಂದ್ರು ನಾನೇ ನಡೆಸ್ಬೇಕು. ಒಂದಿನ ಕೂಲಿ ಅಂತ ಇರಕಲ್ ಕಣಮ್ಮ. ಈಗಿನ್ನು ಕೂಲಿಗೆ ಹೋಗಿ ಬಂದೆ. ಅಜ್ಜ ಐತೇನೋ ಒಂದ್ 500 ರೂಪಾಯಿ ಇಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ ಕಣಮ್ಮ. ಸಾಮಾನು ಗಿಮಾನು ಏನು ತಂದಿಲ್ಲ, ಈಗ ಹೋಗಿ ಸಾಮಾನ್ ತಂದು ಅಡ್ಗೆ ಮಾಡ್ಕೊಂಡು ಉಣ್ಬೇಕು ನಾನು.
ಇದೇನಮ್ಮ ಹಿಂಗಂತೀಯ? ಹಬ್ಬದ ದಿನ ಹೋಗಿ ಸಾಮಾನ್ ತತ್ತೀನಿ ಅಂತೆಲ್ಲ, ನೀನು ಸಾಮಾನ್ ತಂದ್ ಮಾಡ್ಕೊಂಡ್ ಉಣ್ಣೋದ್ ಯಾವಾಗಮ್ಮ ನೀನು?
ಇನ್ನೇನ್ ಮಾಡಂಗವ್ರಕ್ಕ, ಇನ್ನೇನ್ ಮಾಡೋಣ? ಮನೆ ಪಕ್ಕದವ್ರು ಒಂಚೂರು ಕಕ್ಕೆ ಸೊಪ್ಪು ಕೊಟ್ಟಿದ್ರು, ಆ ದೋಸೆ ನೆನೆ ಹಾಕ್ಬಿಟ್ಟು ಹೋಗಿದ್ದೆ ಕೆಲ್ಸಕ್ಕೆ. ಈಗ ಕಲ್ಲೆಲ್ಲ ಆರ್ಸ್ಬಿಟ್ಟು ಬಂದದನಿ. ಒಂಚೂರು ದೋಸೆ ಬಿಡ್ಕೊಂಡು ಚಟ್ನಿ ಮಾಡ್ಕೊಂತಾನಿ. ನೋಡೋಣ, ಸಾಮಾನ್ ತಂದ್ರು ತತ್ತೀನಿ, ತರ್ದವ್ರೆಲ್ಲ. ಅಜ್ಜಿ ಏನನ್ನುತ್ತೆ ಅಂತ ಹೇಳಿ ಬಂದೆ ಕಣ್ಗೌರಕ್ಕ, ದುಡ್ಡು ಕೊಟ್ರು ತಗೊಂಬರೋಣ, ಇಲ್ಲ ಒಂಚೂರು ಚಟ್ನಿ ಹರ್ಕೊಂಡ್ ತಿನ್ನೋಣ ಅಂತ ಹೇಳಿ.
ಅಜ್ಜಂತ ಈಗೆಲ್ಲದಮ್ಮ ದುಡ್ಡು? ಅಜ್ಜ ಬ್ಯಾಂಕ್ ಹೋಗ್ಬಿಟ್ಟು ಬರ್ಬೇಕು. ಬಾ, ನಮ್ಮಲ್ಲೇ ಒಂಚೂರು ಒಬ್ಬಿಟ್ಟು ಅನ್ನ ಸಾರು ಮಾಡೋದ್ ನನ್ ಸೊಸೆ, ಅದ್ನೇ ಒಂಚೂರು ಉಣ್ಕೊಂಡು ಹೋಗೋನ್ ಬಾತ್ಲಾಗಿ.
ನಾನು ಅದಕ್ಕೆ ಬಂದಿರೋದು. ಒಬ್ಬಿಟ್ಟು ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ ಕಣಂತೆ. ಒಂದೆರಡು ಒಬ್ಬಿಟ್ಟು ಕೊಡು, ತಿನ್ಕ ಹೋಯ್ತೀನಿ ಕಣಂತೆ.
ಇದ್ಯಾಕ್ ಲಕ್ಷ್ಮಿ ಒಬ್ಬಳೇ ಮಾತಾಡ್ತಿದ್ಯಾ? ನಮ್ಮಲ್ಲೇ ಒಂದೆರಡು ಒಬ್ಬಿಟ್ಟು ತಿನ್ಕೊಂಡು ಹೋಗ್ಬಾರಿ ಅತ್ಲಾಗಿ.
ಅಯ್ಯೋ ಗೌರಕ್ಕ, ವರ್ಷಕ್ಕೊಂದ್ ಹಬ್ಬದಾಗ ಏನ್ ಕಂಡರ್ ಮನೆ ಉಣ್ಕೊಂಡ್ ಕೂತ್ಕೊಳ್ಳೋಣಕ್ಕ? ನಮ್ಮಲ್ಲೇ ಒಂಚೂರು ಏನಾರ ಮಾಡ್ಕೊಂಡ್ ತಿಂತೀನಿ. ಅಜ್ಜಿದ್ರ ಕೂಗಕ್ಕ ನೋಡೋಣ, ಒಂದ್ ಮಾತ್ ಕೇಳ್ಕೊಂಡು ಹೋಗ್ತೀನಿ ಅತ್ಲಾಗಿ.
ಅಯ್ಯಯ್ಯೋ ಬಾ ಲಕ್ಷ್ಮಕ್ಕ, ಇದೇನ್ ದೊಡ್ಡ ಹಬ್ಬ ಅಲ್ಲ ಬಾ, ನಾವ್ ಮರಿ ಕೊಡ್ದು ಹಬ್ಬ ಮಾಡ್ತಲ್ಲ ಬಾ. ನಾನು ಮಾಮೂಲಿ ಮಾಡಂಗೆ ಒಂಚೂರು ಅನ್ನ ಸಾರು ಪಲ್ಯ ಮಾಡಿದಿನ್ಕಂತ ಉಣ್ಕೊಂಡು ಹೋಗ್ಬಾ. ನಾನೇನ್ ಮಟನ್ ತಂದ್ಬಿಟ್ಟು ಕರಿತಲ್ಲ ನಿನಗೆ.
ಅಲ್ಕಣ್ ಮಂಜಿ, ದೊಡ್ಡದೇ ಆಗ್ಲಿ ಚಿಕ್ಕದೇ ಆಗ್ಲಿ, ನಮ್ಮನೆ ಮಾಡ್ಕೊಂಡ್ರೆ ಏಟೊಂದ್ ಖುಷಿ ಇರ್ತದೆ ಹೇಳು. ನನ್ನಂತ ಗಂಡನ್ ಕಟ್ಕೊಂಡು ಎಲ್ಲೂ ಮಾಡಂಗಿಲ್ಲ ಕಣಮ್ಮ ನಾನು. ಎಲ್ಲಾರ ಮನೆ ಬಾಗ್ಲಲ್ಲೂ ಕಾರಬ್ಬ ಅಂತೇಳಿ ಮಾವಿನ ಸೊಪ್ಪು ಕಕ್ಕೆ ಸೊಪ್ಪೆಲ್ಲ ಕಟ್ಕೊಂಡು ಏಟ್ ಚಂದಾಗ್ ಮಾಡ್ತಾವ್ರೆ. ನಾನ್ ಕೂಲಿಯಿಂದ ಬಂದು ಈಗ ಮನೆ ಬಾಗಲ ಅಂತ ಆರ್ಸ್ ಬಂದೆ ಕಣಮ್ಮ. ಒಂದ್ ಕಕ್ಕೆ ಸೊಪ್ಪು ತಂದಿಲ್ಲ, ಒಂದ್ ಮಾವಿನ ಸೊಪ್ಪು ತಂದಿಲ್ಲ. ಪಕ್ಕದ ಮನೆ ಶಂಕರಣ್ಣ ನೆಂಟ್ ಕೊಟ್ಲು, ಅದ್ನೇ ಒಂದ್ ಎರಡ್ ಕಡ್ಡಿ ಸೀಸ್ಬಿಟ್ಟಿತ್ಲಾಗ ಬಂದದನ ಅತ್ಲಾಗಿ.
ನಿಂಗ್ ಪಕ್ಕದ ಮನೆಯವ್ರ ಕೊಟ್ಟರ್ ಕಣ್ ಲಕ್ಷ್ಮಕ್ಕ. ನಮ್ಮ ಮಾವಯ್ಯ ಹೋಗಿ ತಗೊಂಬಂದಲ್ಲ ನೆನ್ನೆ ಮೊನ್ನೆ ಎಲ್ಲ ಕಕ್ಕೆ ಸೊಪ್ಪೆಲ್ಲ ಕಿತ್ಕೊಂಡೋಗಿ ನಮ್ಮ ಮಾವಯ್ಯನು ಒಂದ್ ಎರಡ್ ಕಡ್ಡಿ ಮಾವಿನ ಸೊಪ್ಪು ತಗೊಂಬಂದವ್ರೆ. ಇನ್ನು ನಾವ್ ಅದ್ನು ಸಿಕ್ಸಿ ಹಾಕೊಂಡ್ ಬಾ ಲಕ್ಷ್ಮಕ್ಕ.
ಗೌರಕ್ಕ, ಒಂಚೂರು ಎಲ್ಲಿದ್ರು ಕೊಡತ್ಲಾಗಿ ಒಯ್ತೀನಿ ನಾನು.
ಒಯ್ತೀನಿ ನಾನು ಒಯ್ತೀನಿ ನಾನು ಅಂತೇಳಿ ಉಣ್ಣಕ್ಕೆ ಕುಕ್ಕೊಂಡವಳೆ. ನೋಡಿದ್ರು ಮತ್ತೆ ಒಯ್ತೀನಿ ನಾನು ಎಲೆ ಕೊಡ್ಗವ್ರಕ್ಕ ಅಂತಳಲ್ಲ ಇವಳು. ಉಣ್ಣಕ್ಕೆ ಅಂತಾನೆ ಬಂದವಳು ಅವ್ರ ಮನೆಯಿಂದ ಇಲ್ಲಿ ಗಂಟವ. ಯಾ ಎಲ್ಲಿಲ್ ಕಣಮ್ಮ, ಎಲ್ಲೆಲ್ಲ. ಒಂದ್ ಎರಡ್ ಇದ್ದವ ಆಯ್ಕೊಂಡ್ ಕೂತ್ಕೊಂಡಿದ್ನಿ. ನಮ್ಮ ಅಜ್ಜಿ ಇವತ್ತು ಹಸ ಕರ ಪೂಜೆ ಮಾಡ್ಬೇಕು, ಎಲೆ ಹಣ್ಣು ಎಲ್ಲ ತಗೊಂಬಾರಜ್ಜ ಅಂತ ಹೇಳ್ ಕಳ್ಸುದೀವಿ, ಏನು ತಂದಲ್ಲ. ಈಗ ಹಸ ತೊಳೆದ್ಬಿಟ್ಟು ಅಂಗಡಿ ಬೀದಿಗೆ ಹೋಗುತ್ತೇನ ಕಣಮ್ಮ ತರಕ್ಕೆ. ಅತ್ತೆ ನೀವು ಬಂದ್ ಸ್ನಾನ ಮಾಡ್ಕೊಂಬನ್ನಿ. ಮಾವಯ್ಯನು ಮಣ್ಣು ಬಂದಾಗ ಅವರಿಬ್ರು ಮಾಡ್ಕೊಂತಾರೆ. ನೀವು ಮಾಡ್ಕೊಂಬನ್ನಿ ಅತ್ಲಾಗಿ. ಸರಿ ಕನ್ನಡಿ ಅಮ್ಮ, ಬರ್ತೀನಿ. ಸರಿ ಬರ್ತೀನಿ ನಡಿ ನಾನು. ನೀನೆಲ್ಲಾನು ಅಡ್ಗೆ ಗಿಡ್ಗೆ ಎಲ್ಲ ಅದ ಮಾಡ್ಕೊಂಡ್ ನಡಿ, ನಾನು ಬರ್ತೀನಿ. ಸರಿ ಕಣತ್ತೆ, ಆತು.
ಬೋರಜೋ ಬೋರಜ,
ಏನ್ ಸಿದ್ದಣ್ಣ, ಯಾಕೆ ಹಿಂಗ್ ಕೂಕೊಂಬತ್ತಿದ್ದಿ ಸಿದ್ದಣ್ಣ ನೀನು?
ಎಲ್ಗೋತಮ್ಮ ಬೋರಜ್ಜ? ಕಾಣಿಸ್ತಾನೆ ಇಲ್ವಲ್ಲ, ಎಲ್ಗೋಯ್ತಮ್ಮ?
ಇನ್ ಎಲ್ಗ್ ಹೋಗ್ತಾರ ಸಿದ್ದ? ಇನ್ ಎಲ್ಗ್ ಹೋಗ್ತಾರ, ಬಾ ಕುತ್ಕೊಂಬ. ಸಕ್ಕರೆ ಎಲ್ಲ ತೊಳ್ಕೊಂಬತ್ತಾನೆ ಅಂತ ಹೇಳಿ ಮೊಮ್ಮಗ್ನವ್ರು ಹೋಗವ್ರೆ. ಕುತ್ಕೊಂಬ ಅದೇನು?
ಏನು ಇಲ್ ಕಣ್ಗೌರಾಜಿ, ಸುಮ್ನೆ ಬಂದೆ. ಬೆಳಗಿಂದ ಅಜ್ಜ ಮಕ ತೋರ್ಸುತ್ತಲ್ವಲ್ಲ, ಅದ್ ಕೇಳ ಬಂದೆ ಕಣ್ಗೌರಾಜಿ.
ಅದಕ್ಕೆ ಕನ್ಸಿದ್ದಣ್ಣ ನೀನ್ ಬರೋದು. ಮಾವಯ್ಯ ಅಂಗಡಿ ಬಿದ್ದಿತ್ತು ಎಲ್ಲೂ ಸಿಗ್ಲಿಲ್ಲ ನಿನ್ಗೆ ಅಂದ್ರೆ ಹುಡಿಕೊಂಡ್ ಮಂತಾಗ್ ಬತ್ತೀಯ. ಮಿಕ್ತಂತೆ ಅಂಗಡಿ ಬಿದ್ದಿದ್ದ ಮಾತಾಡ್ಸ್ಕೊಂಡ್ ಹಂಗೆ ಹೋಗ್ತೀಯ. ಟೀ ಕುಡಿ ಬಾ ಸಿದ್ದಣ್ಣ ಅಂತ ಅಂದ್ರು ಬರಲ್ ನೀನು.
ಅಯ್ಯೋ, ನಿಮ್ಮ ಮಾವಯ್ ಬಂದ್ರೆ ಸಾಕಣಮ್ಮ, ಟೀ ಕುಡ್ದು ಕುಡ್ದು ಸಾಕಾಗೋಯ್ತೀವಿ ನಾವು ಕುಮಾರ್ನ ಅಂಗಡಿಯಲ್ಲಿ. ಅದಕ್ಕೆ ನಾನು ಯಾರು ಕರೆದ್ರು ಹೋಗಲ್ ಕಣಮ್ಮ ಟೀ ಕುಡಿಯಕ್ಕೆ. ಇಲ್ಲ ಅಂದ್ರೆ ಬೆಳಗಿಂದ ಸಂಜೆ ತನಕ ಒಂದ್ 10 ಪೀಸ್ ಟೀ ಕುಡ್ದಾಕಿರ್ತೀವಿ.
ತಾತ ತಾತ, ಸಿದ್ದಣ್ಣ ಬಂದು ಕೂಗ್ತಿರಂಗಾಯ್ತು ನಿನ್ನ.
ಬಂದ್ರು ಬತ್ತಾನ್ ಬಾರ್ಲ ಪಾಪ. ಹೊಸ ಮೈ ತೊಳಿ ಬಾ ನೀನ್ ಸುಮ್ನೆ. ಗುಂಡಾಣಿ ಗುಂಡಂಗೆ ಹುಡಿಕೊಂಡ್ ಬಂದ್ಬಿಡ್ತಾನ ಮನೆ ತಕಯ್ಯ. ಬೆಳಗಿಂದ ಮಕ ತೋರ್ಸಿಲ್ಲ ಕಣು, ಅದಕ್ಕೆ ಓಡ್ ಬಂದವನ್ ಇಲ್ಗೆ.
ಅವ ಅಣ್ಣಂಗೆ ಮಾಡೋ ಕೆಲ್ಸ ಇರೋದಂತ ಮನೆಗೆ. ಹಬ್ಬದ ದಿನ ನಿನ್ನ ಹುಡುಕೊಂಡ್ ಬಂದದಲ್ಲ.
ಯಾ ಪಾಪ, ನಿನ್ನಂಗ್ ಕಾಳು ಬಿದ್ದಂಗ್ ಕಣೋ ಅವನು. ಯಾ ಕೆಲ್ಸನೂ ಮಾಡಲ್ಲ ಅವನು, ತಿಂತಾನೆ ಓಡಾಡ್ತಾನೆ. ಮನೆಗಿದಾರಲ್ಲ ಅವ್ರು ಮಾಡ್ಕಂತಾರೆ ಅಂತ ಹೇಳಿ ಸೇಮ್ ನಿನ್ನಂಗೆ ಕಣೋ, ತಿನ್ಕೋದು ಓಡಾಡೋದು ಆಟ್ಬಿಟ್ರಿ ಏನು ಮಾಡಲ್ಲ ಅವನು.
ಬಾರ ಸಿದ್ದ, ಕುತ್ಕ ಇತ್ಲಾಗಿ ಬಾ, ಕುತ್ಕೊಂಬ ಇತ್ಲಾಗಿ.
ಯಾ ವಾಕ್ ತಿನ್ಕಣ್ಗವ್ರಜ್ಜಿ ಅತ್ಲಾಗಿ. ಈ ಅಜ್ಜಿನ ಎಲ್ಲಿ ಬರುತ್ತೆ ವಾಕ್ ತಿನ್ನತ್ಲಾಗಿ.
ಬರುತ್ ಬಾರೋ, ಎಲ್ಲೂ ಆಗಲ್ ಬಾ, ಬರುತ್ತೆ. ಹಬ್ಬದಡ್ಗೆ ಏನೇನ್ ಮಾಡಿಸಿದ್ಯಾ ನಿಮ್ಮಲ್ಲಿ?
ಯಾ ಏನೇನ್ ಮಾಡ್ತಾರೋ ಗೊತ್ತಿಲ್ಲ ಕಣಜ್ಜಿ ನನ್ಗೆ. ಅದೇನೇನೋ ಸಾಮಾನು ಹೇಳಿದ್ರು ಆತನ್ ಕೊಟ್ಬಿಟ್ಟಿತ್ಲಾಗ ಬಂದೆ ಅತ್ಲಾಗಿ. ಬೆಳಗಿಂದ ಅಜ್ಜನ್ ನೋಡ್ತಿಲ್ವಲ್ಲ, ನೋಡ್ಕೊಂಡ್ ಹೋಗನ್ ಏನ್ ಮಾಡ್ತೈತಿ ಏನು ಅಂತವ. ಏನ್ಲ ಸಿದ್ದ ಹಬ್ಬೆಲ್ಲ ಮುಗಿತೇನೋ? ಯಾ ಎಲ್ ಮುಗ್ದೈತ್ ಪಾ ರಾಜ? ಎಲ್ ಮುಗ್ದೈತ್ಪಾ? ನೀನೊಂದ್ ಕಡ್ಡಿ ಕಕ್ಕೆ ಸೊಪ್ಪು ತಂದಿದ್ದೇನೋ ಅಂತ ಹೇಳಿ ಬಂದೆ ಕಣಜ್ಜ, ಇಸ್ಕೊಂಡ್ ಹೋಗೋಣ ಅಂತ ಹೇಳಿ. ಅಯ್ಯೋ ಗುಂಡಾಣಿ ಗುಂಡ, ಒಂದ್ ಕಡ್ಡಿ ಯಾಕೆ ಇಸ್ಕೊಂಡ್ ಹೋಯ್ತೀಯ ನೀನು? ಒಂದ್ ಲೋಡ ತಗೊಂಬಂದನಿ, ಒಂದ್ ಅರ್ಧ ಲೋಡ್ ತಗೊಂಡೋಗ್ ನಿಮ್ಮ ಮನೆ ಸುತ್ತ ಸಿಗಿಸ್ಕೊಳ್ಳು. ಯಾ ಆಟೊಂದ್ ಏನ್ ಮಾಡಕ್ ತರಕ್ ಹೋಗಿದ್ದಜ್ಜ ನೀನು? ಎಲ್ಲಾರ ಒಂದ್ ಎರಡ್ ಕಡ್ಡಿ ಮುರ್ಕೊಂಬರೋದ್ ಬಿಟ್ಟು ಆಟೊಂದ್ ಯಾಕೆ ತರಕ್ ಹೋಯ್ದೆ ನೀನು?
ಥೋ, ತಗೊಂಬಂದೆ ಕಣೋ ಅತ್ಲಾಗಿ. ಹಾ, ನೀನು ಹೆಂಗು ತಂದಿರಲ್ಲ ಅಂತ ಹೇಳಿ ನನಗೆ ಗೊತ್ತಿತ್ತು. ಹಾ, ತಗೊಂಬಂದನಿ, ತಗೊಂಡೋಗ್ ನೀನೊಂದ್ ಎರಡು ಕಡ್ಡಿಯ. ಸರಿ ಕಣ್ ಕೊಡಜ್ಜ, ಅತ್ಲಾಗ ತಗೊಂಡ್ ಹೋಗ್ತೀನಿ. ಹಾ, ನಾನ್ ಈಗ ತೋಟ ತಕ್ ಹೋಗೋದು ಯಾರು ಅಂತ ಹೇಳಿ, ಹಾ ನಿಮ್ಮಂತ ಆಸೆ ಹೋಗೋಣ ನೀನು ನೋಡ್ಕೊಂಡು ಅಂತ ಹೇಳಿ ಬಂದಿ. ಹೆಂಗೋ ಸದ್ಯ ನೀನೇ ತಗೊಂಬಂದಿದ್ಯಲ್ಲ ಕೊಡತ್ಲಾಗಿ. ಲೇ ಇವಳೆ, ಅಲ್ಲೊಂದ್ ಎರಡ್ ಕಡ್ಡಿ ಕಕ್ಕೆ ಸೊಪ್ಪು ಕೊಟ್ ಕಳ್ಸಿ. ಹಾ, ಸಿದ್ದಂಗ ಒಂದ್ ಎರಡ್ ಕಡ್ಡಿ ಹೆಚ್ಚಾಗಿ ಕೊಟ್ ಕಳ್ಸು.
ಎಲ್ಲೈತಜ್ಜ ಕಕ್ಕೆ ಸೊಪ್ಪು? ಆ ಎಲ್ಲದೆ ಅಂತ?
ಇದ್ಯಾಕ್ ಗೌರಾಜ್ ಹಿಂಗ್ ಸಿಟ್ಟು ಮಾಡ್ಕತಿ ನೀನು? ಹಾ, ನೋಡಿದ್ರೆ ಯಾಟು ಅಂತಂದಿದ್ದೀನಿ ಈಟು ಅಂತಂದಿದ್ದೀನಿ ಅಂತ ವಜ್ಜ ಅಂತ ಐತಿ. ನೀನ್ ನೋಡಿದ್ರೆ ಎಲ್ಲದೆ ಅಂತ ಹೇಳಿ ಕೂಗಾಡ್ತಿಯಲ್ಲ ಅಜ್ಜಿ ನೀನು.
ಅಯ್ಯೋ ಸಿದ್ಧ, ನೀನು ಮಂಗನ್ ಮಾಡ್ತೈತ್ ಕಣೋ ಅಜ್ಜ, ಮಂಗನ್ ಮಾಡ್ತೈತ್ ನಿನ್ನ.
ಲೇ, ಒಂದ್ ಎರಡ್ ಕಡ್ಡಿ ಕೊಡೆ ನೀನು. ಎಂತ ಮಂಗನ್ನು ಮಾಡ್ತಿಲ್ಲ ಪೆದ್ದನ್ನು ಮಾಡ್ತಿಲ್ಲ ನಾನು. ಒಂದ್ ಎರಡ್ ಕಡ್ಡಿ ಕೊಡು. ಹಾ, ಒತ್ಕೊಂಡು ಹೋಯ್ತಾನೆ ಇಲ್ವ ನೋಡೋಣ.
ಸಿದ್ಧ, ನೀನ್ ನಿಮ್ಮ ಅಜ್ಜನ ಮಾತ್ ಕೇಳ್ಬೇಡ ಕಣೋ ನೀನು. ಹಾ, ನಿಮ್ಮ ಅಜ್ಜನ ಮಾತ್ ಕೇಳ್ಬೇಡ ನೀನು. ಬೆಳಗಿಂದ ಹೋಗ್ ಕಕ್ಕೆ ಸೊಪ್ಪು ಹುಡಿಕ ಬರ್ತನೆ ಅಂತ ಹೇಳಿ ಹೋದಜ್ಜ, ಈಗ ಮಾವಿನ ಸೊಪ್ಪು ತಗೊಂಡ್ ಮನೆಗೆ ಬಂದದೆ. ಹಾ, ಎಲ್ ನೋಡಿದ್ರು ಒಂದ್ ಕಡ್ಡು ಕಕ್ಕೆ ಸೊಪ್ಪಿಲ್ ಬಂದ್ ಕಣೋ. ಮಾವಿನ ಸೊಪ್ಪು ತಂದದೆ, ಬೇಕಾದ್ರೆ ತಗೊಂಡೋಗಲ್ಲ ಅದೇ.
ಇದ್ಯಾಕಜ್ಜ ಎಲ್ಲೂ ಇಲ್ಲ ಅಂತೀಯ? ಆ ಶಂಕರನ ತ್ವಾರ್ತಗೇನ್ ಒಸಿ ಇತ್ತೇನಜ್ಜ? ಥೋ, ಎಲ್ಲೂ ಇಲ್ಲ ಕಾಣ್ಸಿದ್ದ, ಎಲ್ಲೂ ಇಲ್ಲ. ಹಾ, ನೆನ್ನೆ ದಿವ್ಸ ಎಲ್ಲ ಕಿತ್ಕೊಂಡು ಹೋಗವ್ರಿ. ಇವತ್ ಕಾರಬ್ಬ ಅಂತೇಳಿ ಅವ್ರಿಗೂ ಗೊತ್ತಲ್ಲ, ಎಲ್ಲ ಕಿತ್ಕೊಂಡು ಹೋಗಾರ್ ಕಣಂತ ಹೋಗೋ. ಒಂದ್ ಕಡ್ಡಿ ಮಾವಿನ ಸೊಪ್ಪು ತಗೊಂಬಂದ್ಬಿಟ್ಟು ಇಟ್ ಪೂಜೆ ಮಾಡೋಕ್ ಸಾಕ್ ಅದಯ್ಯ.
ಸರಿ ಕಣ್ಗೋರಕ್ಕ, ನಾನು ಒಯ್ತೀನತ್ಲಾಗಿ. ಹಾ, ಇನ್ನೇನು ಸಿದ್ದಪ್ಪನ ಮುಂದೆಲ್ಲ ಏನ್ ದುಡ್ಡು ಕೇಳೋದು, ಒಯ್ತೀನತ್ಲಾಗ ನಾನು.
ಸರಿ ಕಣ್ ಹೋಗ್ ಲಕ್ಷ್ಮಿ ಅತ್ಲಾಗಿ, ಹೋಗು, ಬೆಳಿಗ್ಗೆ ಕೊಟ್ ಕಳಿಸ್ತೀನಿ ನಾನೇ, ಹೋಗು.
ಥೋ, ನೋಡ್ದೇನಜ್ಜ ನೋಡ್ದ, ನಮ್ಮನೆ ನೋಡ್ರ ಆಟೋ ಅಂತಾರೆ ಹೊಸ ಹಾಕೋರ ಎಲ್ಲ ಅವೇ, ನಾನೆಲ್ಲ ನೀನ್ ಕಿತ್ಕೊಂಬಂದಿದ್ಯಾ ಅಂತ ಹೇಳಿ ಬಂದೆ ಕಣಜ್ಜ. ಅಲ್ಕಣು, ನಿಮ್ಮನೆ ಹೊಸ ಕರಿಗೆಲ್ಲ ನಾನ್ ಕಿತ್ಕೊಂಬತ್ತೀನಿ ಅಂತ ಹೇಳಿದ್ನೇನೋ ನಿನ್ಗೆ? ಹಾ, ನೋಡಿದ್ರೆ ಏಳೆಂಟು ಮಾಲ್ ಕಟ್ಕೊಂಡಿದ್ಯಾ. ನೆನ್ನೆನೆ ಹೋಗಿ ಕಕ್ಕೆ ಸೊಪ್ಪು ಕಿತ್ಕೊಂಬಂದು ಪೂಜೆ ಎಲ್ಲ ಮಾಡಿಟ್ಟೊತ್ತಿಗೆ ಎಲ್ಲರಿಗೂ ಸ್ವೀಟ್ ಗೀಟ್ ಹಂಚೋದ್ಬಿಟ್ಟು ನೀನು ಇನ್ನು ಕಕ್ಕೆ ಸೊಪ್ಪಿಲ್ಲ ಅಂತ ಹೇಳಿ ಹುಡ್ಕಾಡ್ತಿದ್ಯೇನೋ ನೀನು. ಥೋ, ನನ್ಗೇನ್ ಗೊತ್ತಾಜ ಹಿಂಗಾಗುತ್ತೆ, ಕಕ್ಕೆ ಸೊಪ್ಪೆಲ್ಲ ಮುರ್ಕೊಂಡು ಹೋಗ್ತಾರೆ ಎಲ್ರೂ ಅಂತವ. ಆ ನನ್ಗೇನ್ ಗೊತ್ತು. ಅದೇ ಕಣಾಜ, ಅಲ್ಲಿ ತ್ವಾಟದಾಗ ಒಬ್ಬ ಪಾರಂ ಮಾಡೋನಲ್ಲ, ಆ ಪಾರಮ್ನೇ ಕಿತ್ಕೊಂಡು ಹೋಗಿರೋದು. ಒಂದ್ 20 ದಸ ಕಟ್ಟವನು ಅವನು. ಹಾ, ಬಸ್ಸಿಗೆಲ್ಲ ಬೇಕು ಅಂತೇಳಿ ಅವನೇ ಕಿತ್ಕೊಂಡು ಹೋಗ್ಬಿಟ್ಟಂಗ್ ಕಣಜ್ಜ. ಯಾರ್ ಕಿತ್ಕೊಂಡು ಹೋದ್ರೇನೋ ಕಾಣೆ ಕಣೋ ನಾನು. ಹಾ, ನೋಡಿದ್ರೆ ಎಲ್ಲೂ ಒಂದ್ ಕಡ್ಡಿತ್ತಲ್ಲ. ಸುಮ್ನೆ ಮಾವಿನ ಸೊಪ್ಪು ತಗೊಂಡ್ ಮನೆಗ್ ಬಂದದಿನ್ ನಾನು, ಅದ್ನೇ ಇಟ್ ಪೂಜೆ ಮಾಡ್ರೆ ಆಗುತ್ತೆ ಅಂತ ಹೇಳಿ. ಸುಮ್ ನೀನು ಹೋಗ ಹಂಗೆ ಮಾಡತ್ಲಾಗಿ. ಇನ್ನೇನ್ ಮಾಡೋಣ ಅಜ್ಜ? ಹಾ, ನಾನು ಅತ್ಲಾಗ ಮಾವಿನ ಸೊಪ್ಪನೆ ಕಿತ್ಕೊಂಡು ಹೋಯ್ತಾನಿ. ಸರಿ ಕಣಜ್ಜ, ಹೋಯ್ತೀನಿ ಅತ್ಲಾಗ ನಾನು. ಏ ಕೂತ್ಕೊಳ್ಳೋ ಹೋಗ್ಬೇಡ. ಹ್ಮ್, ಯೂಟೊತ್ಗೆ ಯಾಕೆ ಹೋಯ್ತಿ, ಸುಮ್ನಿರು. ನಮ್ಮನೆ ಅಲ್ಲೇ ಹಬ್ದೂಟ ಆಗದೆ. ಹಾ, ಹಬ್ದೂಟ ಉಣ್ಕೊಂಡ್ ಹೋಗುವಂಗ್ ಸುಮ್ನಿರು. ಏನೇನ್ ಮಾಡ್ಸಿದ್ಯಾ ಅಜ್ಜ ನೀನ್ ಹಬ್ದೂಟವ? ಹಾ, ಏನೇನ್ ಮಾಡ್ಸಿದ್ಯಾ? ಇನ್ನೇನ್ ಮಾಡಕ್ಕಾಗುತ್ತೋ, ಏನ್ ಮೊರಿ ಹೊಡ್ಯಕ್ಕಾಗುತ್ತೋ ಈ ಹಬ್ಬಕ್ಕೆ? ಅದೇ ಅಂತದೋ ದ್ವಾಸೆ ಇಡ್ಲಿ ಅದೇನೋ ಒಬ್ಬಿಟ್ ಮಾಡಿದಂದ್ ಒಂದೆರಡ. ಹಾ, ಕೂತ್ಕೊ ಒಂದೆರಡು ಒಬ್ಬಿಟ್ಟು ತಿನ್ಕೊಂಡು ಹೋಗುವಂತಿ. ಸರಿ ಸರಿ, ಮಾಡಿಸ್ಕೊಂಡು ಊಟ ಮಾಡದ ನೀನು. ಹಾ, ನಾನು ಹೋಗತ್ಲಾಗ ನಮ್ಮಲ್ಲೂ ಒಬ್ಬಿಟ್ಟಿಗೆಲ್ಲ ತಂದ್ಕೊಟ್ಟು ಬಂದದನಿ. ಹಾ, ನಾನು ಹೋಗಿ ಊಟ ಮಾಡ್ಕೊಂಡು ಅಂಗಡಿ ಬೀದಿಗೆ ಬರ್ತೀನಿ, ನೀನು ಬಾ ಅಂಗಡಿ ಬೀದಿಗೆ ಊಟ ಮಾಡ್ಕೊಂಡು. ಸರಿ ಸರಿ ಆಯ್ತು ಹೋಗಪ್ಪ.
ಅಮ್ಮ ಅಮ್ಮ ಬಾರಮ್ಮ.
ಊಟ ಎಲ್ಲ ತಕೊಂಡು ಹೊಟ್ಟೆ ಹಸಿತೈತೆ.
ತಡ್ಲಾ ಪಾಪ ಬಂದೆ, ಬಜ್ಜಿ ಎತ್ತಿದೀನಿ ತಡಿಯೋ. ಹಾ, ಎಣ್ಣೆ ಒಳಗಿಂದ ಈಗಿಂದ ಬಜ್ಜಿ ಎತ್ತಿದೀನಿ ತಡಿ. ಹಾ, ನಿನ್ ತಾತಾಯಿ ಬತ್ತೇನೋ?
ಎಲ್ಲ ಬಂದು ಇಲ್ಲೇ ಕುತ್ಕೊಂಡಿದೀವಿ ಕಣಮ್ಮ ಊಟಕ್ಕೆ ಅಂತ ಹೇಳಿ. ತಾತ, ಅಜ್ಜಿ, ನಾನು ಎಲ್ಲ ಕುತ್ಕೊಂಡಿದೀವಿ. ಬೇರೆ ಬೇರೆ ತಗೊಂಡ್ ಬಾರಮ್ಮ ಅತ್ಲಾಗ, ಹೊಟ್ಟೆ ಹಸಿತೈತೆ.
ಲಕ್ಷ್ಮಕ್ ಹೋಯ್ತಾನೋ? ಆ ಲಕ್ಷ್ಮಕ್ ಹೋಯ್ತಾ ಇಲ್ಲ ಐತಾ? ಹೋಯ್ತು ಕಣಮ್ಮ ಲಕ್ಷ್ಮಕ್ಕ. ಹಾ, ಆಗ್ಲೇ ಹೋದ್ಲು ಕಣನ್, ಬಾ ನೀನು ತಗೊಂಬಾರಮ್ಮ ಅತ್ಲಾಗ, ಬಿರ್ಬಿರ್ನೆಲ್ಲ ಹೊಟ್ಟೆ ಹಸಿತೈತೆ. ಅತ್ತೆ, ಇನ್ನೆರಡು ಒಬ್ಬಿಟ್ಟು ಹಾಕೊಂಡ್ ತಿನ್ನಿ. ಹಾ, ಬಜ್ಜಿ ಒಬ್ಬಿಟ್ಟೆಲ್ಲ ಇದಾವೆ, ಇನ್ನೊಂದೆರಡು ಐಕಳಿ, ನಾನು ಒಂದೊಂದೇ ಹಾಕಿದೀನಿ ಎಲ್ಲಿಗೆ. ಅಯ್ಯೋ ಸಾಕಣ್ ಬಿಡಮ್ಮ, ಈಟೊಂದ್ ಮಾಡ್ಕೊಂಡ್ ಕೂತಿದೀನಿ ನೀನ್ ಅತ್ಲಾಗಿ. ಹಾ, ಈ ತಿನ್ನೋ ಹೊತ್ತಿಗೆ ಸಾಕ್ ಸಾಕಾಗೋಯ್ತವೆ. ಹಾ, ಎಲ್ಲ ಮಾತ್ರ ಭಾರಿ ಚೆನ್ನಾಗತ್ ಕಣಮ್ಮ. ಹಾ, ಒಬ್ಬಿಟ್ಟೇನ್ ಬೇಡ. ಹಾ, ಸಂಜೆ ಹೊತ್ತು ತಿಂತೀನಿ ಬಿಡತ್ಲಾಗಿ. ಮಾವಯ್ಯ, ಇನ್ನೊಂದು ಒಬ್ಬಿಟ್ಟು ತಿನ್ನಿ ನೀವು. ಹಾ, ನಿಮ್ಗೋಸ್ಕರ ಅಂತೇಳಿ ಒಬ್ಬಿಟ್ಟು ಮಾಡಿರೋದು, ಇನ್ನೊಂದೆರಡು ತಿನ್ನಿ.
ಏ, ಸಂಜೆ ಮ್ಯಾಗ ತಿಂತೀನಿ ಬಿಡಮ್ಮ ನಾನು. ಹಾ, ಈಗ ಸಾಕು ಒಂದೇ ನನಗೆ, ಸಂಜೆ ಮ್ಯಾಗ ತಿಂತೀನಿ ಬಿಡು.
ಪಾಪ ನಿನಗ್ ಬಜ್ಜಿ ಇಷ್ಟ ಅಂತೇಳಿ ಬಜ್ಜಿ ಮಾಡಿದೀನಿ ಕಣೋ. ಹಾ, ಇನ್ನೂ ಒಂದ್ ತಟ್ಟೆ ಬಜ್ಜಿ ಇದಾವೆ, ತಿನ್ ಖಾಲಿ ಮಾಡಿ ಎಲ್ಲನೂ. ಸಂಜೆಗ್ ಬೇಕು ಅನ್ನುತ್ತೀರ, ನಿನ್ಗೆ ಇನ್ನೊಂದೆರಡು ಬಜ್ಜಿ ಹಾಕೊಟ್ಟನಂತೆ.
ಸರಿ ಕಣಮ್ಮ, ಆತು. ಇನ್ನು ಬಜ್ಜಿನೂ ತಿಂತೀನಿ, ಒಬ್ಬಟ್ಟು ತುಪ್ಪನೂ ತಿಂತೀನಿ ಕಣಮ್ಮ, ನಂಗೆ ಇಷ್ಟ ಅದು ಅಂದ್ರೆ.
ತಿನ್ಲಾ ಪಾಪ, ನಿನ್ಗೋಸ್ಕರನೇ ತಂದು ಮಾಡ್ಸಿರೋದ್ ಕಣೋ ಎಲ್ಲನೂ. ತಿನ್ನು ನೀನ್ ಇನ್ನೂ ಒಂದೊಂದ್ ಎರಡು ಹಾಕೊಂಡು.
ಪಾಪ ಒಬ್ಬಟ್ಟು ತುಪ್ಪ ಜಾಸ್ತಿ ತಿನ್ಬೇಡ ಕಣೋ. ಹಾ, ಬೇರ್ಗಿತ್ ಕಾಣುತ್ತೆ ತುಪ್ಪ ತಿಂದ್ರೆ. ಹಾ, ಒಂದೆರಡು ಬಜ್ಜಿ ತಿಂದು ಇಕ್ಕಿರಾಶ್ ಊಟ ಮಾಡ್ಬಿಟ್ಟು ಕೈ ತೊಳ್ಕೊಳ್ಳೋ ನೇರ್ಪಾಗಿ. ಸಂಜೆ ತೀರ ಒಂದೆರಡು ತಿನ್ನಿ ಒಂದು ಒಬ್ಬಟ್ಟ. ಹಾ, ತಿಂದ್ರು ತಿನ್ನು ಸುಮ್ನಿರಮ್ಮ ನೀನು, ತಿಂದ್ರು ತಿನ್ನು ಸುಮ್ನಿರು. ಹಾ, ಮಗಿ ಅದ್ ತಿನ್ಬೇಡ ಇದ್ ತಿನ್ಬೇಡ ಅನ್ಬೇಡ, ನೀನು ಸುಮ್ನಿರು ನೀನು. ಎಲ್ಲ ತಿನ್ಲಿ, ಏನು ಹಾಕಲ್ಲ ಅವನಿಗೆ. ಮತ್ ಒಟ್ ನೋವು ಅದ್ ನೋವು ಇದ್ ನೋವು ಅಂತ ಹೇಳಿ ಬಡ್ಕಂತಿರ್ತಾನೆ. ಹಾ, ಅಳು ಮುಳು ತಿಂದು ಅದಕ್ಕೆ ಹಂಗ ಅಂದೆ ಕಾಣತ್ತೆ ನಾನು.
ಯಾ ಬಡ್ಕಣಲ್ ಕಣಮ್ಮ ನಾನು, ಏನು ಬಡ್ಕಣಲ್ಲ ನಾನು. ಎಲ್ಲ ಬಾರಿ ಚೆನ್ನಾಗಿದೆ ಕಣಮ್ಮ, ಅದಕ್ಕೆ ಒಂದೊಂದೇ ಒಂದೊಂದೇ ತಿಂತೀನಿ. ಹೊಟ್ಟೆ ತುಂಬ್ಕೊಂಡ್ ನಾನು ಒಬ್ಬರು ತಿನ್ನಲ್ಲ, ಹೊಟ್ಟೆ ತುಂಬಲಿಲ್ಲ ಅಂದ್ರೆ ಒಂದೇ ಒಂದು ಒಬ್ಬರು ತಿಂತೀನಿ ಕಣಮ್ಮ.
ಸರಿ ಏನೋ ಮಾಡಪ್ಪ ಅತ್ಲಾಗೆ. ಹಾ, ಸರಿ ಏನೋ ಮಾಡತ್ಲಾಗ ನೀನು. ನೋಡಿದ್ರ ಸ್ನೇಹಿತರೆ, ನಿಮ್ಮನೆ ಕಾರ ಹಬ್ಬಕ್ಕೂ ಈಟೊಂದೆಲ್ಲ ಮಾಡ್ತೀರಾ ನೀವು? ಹಾ, ಈ ವರ್ಷ ಕಾರ ಹಬ್ಬಕ್ಕೆ ಎಲ್ಲ ಇಷ್ಟೆಲ್ಲ ಮಾಡಿ ಒಬ್ಬಟ್ಟಂತೆ, ದ್ವಾಸೆ, ಇಡ್ಲಿ, ಆ ಬಜ್ಜಿ ಎಲ್ಲ ಮಾಡಿ ಚೆನ್ನಾಗಿರುತ್ತೆ. ಹಾ, ನಮ್ಮನೆ ಅಂತೂ ನನ್ನ ಸೊಸೆ ಏನ್ ಹಬ್ಬ ಮಾಡಿದ್ರು ಅಷ್ಟೇ. ಹಾ, ಈಟೊಂದ್ ಎಲೆ ತುಂಬಾ ಇಡಂಗೆ ಅಡ್ಗೆ ಊಟ ಎಲ್ಲ ಮಾಡೋದು. ನೀವು ಹಂಗೆ ಮಾಡಿ ಮಾಡ್ಕೊಂಡ್ ತಿನ್ನಿ. ಹಾ, ನಮ್ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.